ನಿಮಗಿದು ಗೊತ್ತೇ? ಆರ್ ಎಸ್ ಎಸ್ಗೀಗ ನೂರು ವರ್ಷ. ಸಾವಿರದ ಒಂಬೈನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳು ವಿಜಯದಶಮಿ ದಿನ ನಾಗಪುರದ ಖ್ಯಾತ ವೈದ್ಯರು, ಶ್ರೇಷ್ಠ ಚಿಂತಕರು ಮತ್ತು ಉತ್ತಮ ಸಂಘಟನಾಕಾರರು ಎನಿಸಿಕೊಂಡಂಥ ಶ್ರೀ ಕೇಶವ ಬಲಿರಾಮ್ ಹೆಗ್ಡೇವಾರವರು ಹಿಂದೂಗಳ ಮೇಲಿನ ದೌರ್ಜನ್ಯ ದಬ್ಬಾಳಿಕೆಯನ್ನು ಸಮರ್ಥವಾಗಿ ಎದುರಿಸಬಲ್ಲ ಶಕ್ತಿಯನ್ನು ಭಾರತೀಯರಲ್ಲಿ ತುಂಬಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸ್ಥಾಪಿಸಿದರು. ಹಿಂದೂ ಸಮಾಜದ ಏಕತೆ, ರಾಷ್ಟ್ರೀಯ ಹಿತಾಸಕ್ತಿ, ಅಖಂಡ ಭಾರತ, ದೇಶ ಸೇವೆ ಮುಂತಾದ ಧ್ಯೇಯಗಳೊಂದಿಗೆ ಬೆಳೆದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂದು ದೇಶದಲ್ಲಿ ಐದು ಮಿಲಿಯನ್ನಷ್ಟು ಸ್ವಯಂ ಸೇವಕರನ್ನು ಹೊಂದಿದೆ. ಐವತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಕಾರ್ಯನಿರತ ಶಾಖೆಗಳಿವೆ. ಹಿಂದೂ ಸ್ವಯಂ ಸೇವಕ ಸಂಘ ಹೆಸರಿನಲ್ಲಿ ಆರ್ ಎಸ್ ಎಸ್ ಇಂದು ವಿಶ್ವದ ನೂರ ಐವತ್ತಾರು ದೇಶಗಳಲ್ಲಿ ಮೂರು ಸಾವಿರದ ಎರಡುನೂರ ಎಂಬತ್ತೊಂಬತ್ತು ಕಾರ್ಯಕ್ಷೇತ್ರಗಳನ್ನು ಹೊಂದಿದೆ. ಮನೆ, ಮಠ, ಬಂಧು ಬಳಗ ಹೀಗೆ ಎಲ್ಲವನ್ನೂ ತೊರೆದು ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂಥ ಲಕ್ಷಾಂತರ ಯುವಕರು ಆರ್ ಎಸ್ ಎಸ್ನಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ನಿರ್ವಹಿಸುತ್ತಿರುವಾಗ ಆರ್ ಎಸ್ ಎಸ್ ನೂರೇನು ಸಾವಿರ ವರ್ಷಗಳನ್ನು ಪೂರೈಸಲಿದೆ ಎಂದು ಹೇಳುತ್ತಾ, ನಮಸ್ತೆ ಸದಾ ವತ್ಸಲೇ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ ಎಂದು ಹೇಳುತ್ತಾ, ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.